ಹಾಯ್, ಎಲ್ಲರೂ ಹೇಗಿದ್ದೀರಾ? ಸೊ ಈ ಸಲ ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಕಂಟಿನ್ಯೂಸ್ ಆಗಿ ಹಾಲಿಡೇ ಬಂದಿರೋದ್ರಿಂದ ಸೊ ನಾವೊಂದು ಟ್ರಿಪ್ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂದ್ಕೊಂಡು Pondicherry ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನಾನು, ಸುಹಾಸ್ ಮತ್ತು ಇನ್ನಿಬ್ಬರು, ಸುಹಾಸ್ ಕಲೀಗ್ ಮತ್ತು ಅವ್ರ ವೈಫು, ಸೊ ಇಷ್ಟು ಜನನೂ ನಾವು Pondicherry ಟ್ರಿಪ್ಪಿಗೆ ಹೊರಟ್ವಿ. ಸೊ ಬೆಳಗ್ಗೆನೇ 6 ಗಂಟೆಗೆ ಬಿಟ್ವಿ. ಅವರನ್ನು ಅಲ್ಲೇ ಪಿಕಪ್ ಮಾಡಿಕೊಂಡು ಸೊ ನಾವು ಹೊರಟ್ವಿ. ಅಲ್ಲೇ ಹೋಗ್ತಾ, ಸೊ ಬೆಳಗ್ಗೆ ಏನೂ ತಿಂದು ಹೋಗಿರಲಿಲ್ಲ. ಅಲ್ಲೇ ಆನಂದ್ ಭವನ್ ಅಂತ ಹೋಟೆಲ್ ಇತ್ತು, ಅಲ್ಲಿ ಟಿಫನ್ ಮಾಡೋಣ ಅಂತ ಅಲ್ಲಿ ನಿಲ್ಲಿಸ್ಕೊಂಡು, ಸೊ ಅಲ್ಲಿ ಬರೀ ಪೊಂಗಲ್ ಮತ್ತು ದೋಸೆ ಅಷ್ಟೇ ಇತ್ತು. ಇಡ್ಲಿ ತಿನ್ನೋಣ ಅಂದ್ಕೊಂಡಿದ್ವಿ, ಇಡ್ಲಿ ಇರಲಿಲ್ಲ. ಸೊ ಎಲ್ಲರೂ ದೋಸೆ ತಿಂದ್ಕೊಂಡು ಹಾಗೆ ಅವರಿಬ್ಬರು ಟೀ ಕುಡ್ಕೊಂಡ್ರು. ಟೀ ಕುಡ್ಕೊಂಡು ಅಲ್ಲಿ ಸ್ವಲ್ಪ 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ನಾವು ಹೊರಟ್ವಿ. ಸೊ ಫೈನಲಿ ನಾವು ಬುಕ್ ಮಾಡಿದ್ದ ರೂಮ್ಗೆ ರೀಚ್ ಆದ್ವಿ. ಅದು ಅರುಣಾಚಲ ಹೋಟೆಲ್ ಅಂತ ಹೇಳಿ. ಚೆನ್ನಾಗಿತ್ತು ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ, ಅಂದರೆ ರೂಮೆಲ್ಲ ಚೆನ್ನಾಗಿತ್ತು, ಕ್ಲೀನ್ ಇತ್ತು. ಸೊ ಇಲ್ಲಿ ಈ ಥರ ಹೀಗೆ 2 ಚೇರು, AC ಇತ್ತು. AC ಇಲ್ಲದ್ರೆ ಅಂತೂ ಇರೋಕ್ಕಾಗ್ತಾನೆ ಇರಲಿಲ್ಲ ಅಲ್ಲಿ. ಅಷ್ಟು ಸೆಕೆ ಅಂದರೆ ಅಷ್ಟು ಸೆಕೆ. ಬೆಂಗಳೂರು ವಾತಾವರಣದಿಂದ ಅಲ್ಲಿ ಹೋದರೆ ಅಪ್ಪ ತುಂಬ ಸೆಕೆ ಇತ್ತು. ಸೊ ಅಲ್ಲಿ AC ಇದ್ದಿದ್ದರಿಂದ ನಮಗೆ ರೂಮ್ ತುಂಬ ಕಂಫರ್ಟ್ ಅಂತ ಅನ್ನಿಸ್ತು. ಹಿಂಗೆ ಸ್ವಲ್ಪ ಡೋರ್ ತೆಗೆದ್ರೆ ಅಲ್ಲಿ ಬಾಲ್ಕನಿ ಟೈಪ್ ಇತ್ತು, ಅದನ್ನೇನು ನಾವೇನು ಯೂಸ್ ಮಾಡ್ಕೊಂಡಿಲ್ಲ. ಸೊ ಅಲ್ಲಿಂದ ಪ್ಯಾರಡೈಸ್ ಬೀಚಿಗೆ ಹೋಗೋಣ ಅಂತ ಹೇಳಿ ಬೆಳಗ್ಗೆ ಅಲ್ಲೆಲ್ಲ ರೂಮಲ್ಲಿ ಫ್ರೆಶ್ ಅಪ್ ಆಗಿ ನಾವು Beach ಹತ್ರ ಹಿಂಗೆ ಹೊರಡುವಾಗ ಅಲ್ಲೇ ಏನೋ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೋಟ್ಲ್ ಹತ್ರ ನಿಲ್ಲಿಸ್ಕೊಂಡು ಅಲ್ಲಿ ಹೋಟ್ಲಲ್ಲಿ ಮತ್ತೆ ಅಲ್ಲಿ ಊಟ ಮಾಡಿಕೊಂಡು ಪ್ಯಾರಡೈಸ್ ಬೀಚ್ಗೆ ಬಂದ್ವಿ. ಅವತ್ತು ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಸೊ ತುಂಬ ರಶ್ಶು, ಎಲ್ಲರೂ ಟ್ರಿಪ್ ಪ್ಲ್ಯಾನ್ ಮಾಡಿರ್ತಾರೆ ಆಲ್ಮೋಸ್ಟ್ ಆಲು. ತುಂಬ ಜನ ಬಂದಿದ್ದರು ನೋಡೋಕ್ಕೆ. ಸೊ ನಾವು ಕೂಡ ಅಲ್ಲೇ ಕಾರ್ ಪಾರ್ಕ್ ಮಾಡಿ Beach ಹತ್ರ ಹೊರಟ್ವಿ.
ಇಲ್ಲಿ ಪ್ಯಾರಡೈಸ್ Beach ಎಂಟ್ರಿ ಫೀಸೇ ಪರ್ ಹೆಡ್ 89 ರುಪೀಸ್ ಇತ್ತು. ಮತ್ತು ಅಲ್ಲಿ ಒಳಗಡೆ ಇರೋ ಗೇಮ್ಸ್ಗೆಲ್ಲ separate, but entry fees per head 89 rupees ಇತ್ತು.
ಅಲ್ಲಿ ಸುಮಾರು ಗೇಮ್ಸ್ ಇದ್ದು ಆಟಾಡೋಕ್ಕೆ, ಆದರೆ ಅಲ್ಲಿ ನನ್ನ Friends ಅಷ್ಟೊಂದು ಇಷ್ಟಪಡ್ತಿರ್ಲಿಲ್ಲ, ಅವ್ರಿಗೆ ಧೈರ್ಯ ಸಾಲಲ್ಲ ಅಂತೇಳಿ ಎಲ್ಲ ಗೇಮ್ಸ್ ಯಾರೂ ಆಡೋಕ್ಕೆ ಹೋಗಲಿಲ್ಲ. ಆಮೇಲೆ ಟೈಮ್ ಕೂಡ ಆಗಿತ್ತು ನಮಗೆ. ಸೊ ಯಾವುದೋ ಒಂದು ಬೋಟ್, ಸಿಂಪಲ್ ಬೋಟಲ್ಲಿ ಹೋಗಿ ಬರೋದೊಂದು, ಅದಕ್ಕೊಂದು ಇದನ್ನು ಮಾಡಿದ್ವಿ ಅಷ್ಟೇ, ಅದಕ್ಕೆ ಹೋಗಿ ಬಂದ್ವಿ. ಸೊ ತುಂಬ ಚೆನ್ನಾಗಿ ಬನಾನಾ ರೈಡು ಅಂತ ಹೇಳಿ ಹಿಂಗೆ ಸುಮಾರು ಗೇಮ್ಸ್ಗಳಿದ್ವು.
ಆಟ ಆಡೋರಿಗೆ ಇಲ್ಲಿ ತುಂಬ ಚೆನ್ನಾಗಿದೆ, ಆಟ ಆಡೋ ಗೇಮ್ಸ್ ಎಲ್ಲ ಇದೆ. ಸೊ ಎಲ್ಲರೂ ಹೋಗೋದು, ನಮ್ಗೆ ಎಲ್ರಿಗೂ ಇಷ್ಟಪಟ್ಟು ಹೋಗಿದ್ದು ಇದೇ ಬೋಟಲ್ಲಿ. ತುಂಬ Enjoy ಮಾಡಿದ್ವಿ ಅಲ್ಲಿ. ಸೊ ಅಷ್ಟು ಅಲ್ಲಿ ಬೋಟ್ ರೈಡಿಂದೆಲ್ಲ ಮುಗಿಸ್ಕೊಂಡು ಇನ್ನೂ ಸುಮಾರು ಗೇಮ್ಸ್ ಇತ್ತು. ನಮಗೆ ಆಟಾಡೋಕ್ಕೆ ಟೈಮ್ ಇರಲಿಲ್ಲ. ಇಲ್ಲಿ ಬೀಚಲ್ಲೂ ಆಟಾಡಬೇಕಿತ್ತು ಅಂತ ಹೇಳಿ ನಾವು ಅದೊಂದು ಆಟಾಡಿಕೊಂಡು ಈ ಕಡೆ ಬಂದ್ವಿ, ಬೀಚಲ್ಲಿ ಆಟಾಡೋಣ ಅಂತ ಹೇಳಿ. ಸೊ ಅಲ್ಲಿ ನಮ್ಮ ಮುದ್ದುಗೆ First beach experience ಇದು. ನಮ್ಗೆ ಗೊತ್ತಿರಲಿಲ್ಲ ಅವ್ನು ಹೆಂಗೆ ಆಟಾಡ್ತಾನೆ ಅಂತ ಹೇಳಿ. ಸೊ ಅವನು ತುಂಬಾ ಇಷ್ಟಪಟ್ಟು ಆಟ ಆಡ್ದ. ಅಲ್ಲಿ ಡ್ಯಾನ್ಸ್ ಕೂಡ ಮಾಡ್ದ ಅವನು, ನೀರಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ದ, ತುಂಬ Enjoy ಮಾಡ್ದ ಅವನು Beach ನೀರಲ್ಲಿ ಮಾತ್ರ. ನನಗೆ ಪರ್ಸ್ನಲಿ ನೀರಿನ ಪ್ಲೇಸಸ್, ವಾಟರ್ ಪ್ಲೇಸಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಎಸ್ಪೆಷಲಿ ಈ ಬೀಚಲ್ಲಿ ಈ ಥರ ಮರಳಲ್ಲಿ ಬರೆದ್ಬಿಟ್ಟು ಆ ಥರ ಅಲೆ ಮೇಲೆ ಅದು ಬರೆದಿದ್ದೆಲ್ಲ ಹೀಗೆ ಬರೆದಿದ್ರ ಮೇಲೆ ಅಲೆಗಳೆಲ್ಲ ಹಿಂಗೆ ಹೋಗೋದು, ಅದನ್ನು ನೋಡೋಕ್ಕೆ ಒಂಥರ ಖುಷಿ ನನಗೆ. ಸೊ ಯೂಶ್ವಲಿ ಬೀಚ್ಗೆ ಹೋದಾಗ ಆ ಥರ ಬರೆದ್ಬಿಟ್ಟು, ಆ ಥರ ಬರೆದು Enjoy ಮಾಡೋದು, ಖುಷಿ ಪಡೋದು ತುಂಬ ಇಷ್ಟಪಡ್ತೀನಿ ನಾನು. ಸೊ ಅದೇ ರೀತಿ ಎಲ್ಲ ಇಬ್ಬರು ಆಟ ಆಡಿದ್ವಿ, ಮುದ್ದು ನಾನು ಹೋಗಿ ನೀರಲ್ಲಿ ಆಟ ಆಡಿದ್ವಿ.
Under the boughs where the shadows play, the wind hums songs at the break of day. Whispering pines, secrets Untold, carrying tales only the forest holds. Moonlight spills through the velvet dark, etching patterns, leaving its mark. The roots stretch deep, the earth's gentle sigh, a lullaby sung to the open sky. Oh, whispering pines, sing me your tune, caught in the rhythm of the stars and the moon. Teach me the language of rustling leaves, stories that linger on the breath of the breeze. The dawn paints
ನಾನು ಆ ಥರ ಮರಳಲ್ಲಿ ಬರ್ದಿದ್ದು ನೋಡಿ ಅವನು ಬರಿಬೇಕು ಅಂತ ಅವನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ದ.
under the boughs where the shadows play.
ಆಮೇಲೆ ಅಲ್ಲಿ Beach ದಡದಲ್ಲಿ ಫುಲ್ಲು ಮ್ಯೂಸಿಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಅದನ್ನ ನೋಡಿ ಇವನು ಕೂಡ ಕೈ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಫುಲ್ ಅಲ್ಲಿ ಮರಳಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಅಡ್ಡಾಡ್ದ. ಚೆನ್ನಾಗಿತ್ತು ನೋಡೋಕ್ಕೆ, ತುಂಬ Enjoy ಮಾಡ್ದ. ಅವ್ನು ನೀರಲ್ಲೂ Enjoy ಮಾಡ್ದ, ಅಲ್ಲಿ ಮ್ಯೂಸಿಕ್ ಹಾಕಿರೋದಕ್ಕೆ ಡ್ಯಾನ್ಸ್ ಮಾಡಿ ಅಲ್ಲೂ Enjoy ಮಾಡ್ದ. ಅವ್ರ ಅಪ್ಪನೂ ಅವ್ರ ಜೊತೆ ಅವನ ಜೊತೆ ಕುಣಿತಾಯಿದ್ರು.
Under the boughs where the shadows play.
So ಅಲ್ಲಿ ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ನೆಕ್ಸ್ಟ್ ರಾಕ್ ಬೀಚಿಗೆ ಹೋಗೋಣ ಅಂತೇಳಿ ಅಲ್ಲೇ ಇತ್ತು. ಸೊ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ರಾಕ್ ಬೀಚಿಗೆ ಹೋದ್ವಿ ನಾವು. ನೋಡಿ ನೈಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅದ್ರ ವ್ಯೂ ಅಂತ ಹೇಳಿದರೆ. ಸೊ ನೈಟ್ ಕೂಡ ಅಲ್ಲಿ ಅಂದರೆ ಫುಲ್ಲು ರಾಕ್ಸ್, ಇಲ್ಲಿ ಆಟ ಆಡೋಕ್ಕೆಲ್ಲ ಇಲ್ಲ, ಬಟ್ ವ್ಯೂ ನೋಡಿ Enjoy ಮಾಡೋದಷ್ಟೇ. ಸೊ ತುಂಬ ಚೆನ್ನಾಗಿತ್ತು.
ಈ ಥರ ಹೀಗೆ ಅಲೆಗಳು ಬಂದು ಕಲ್ಲಿಗೆ ಬಡಿಯೋ ಸೌಂಡ್ ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು. ನಾವಲ್ಲೆಲ್ಲ ನೋಡಿಕೊಂಡು ಹಾಗೆ ಈ ಕಡೆ ಬರೋಷ್ಟಕ್ಕೆ ತುಂಬ ಹಸಿವಾಗಿತ್ತು ನಮಗೆ. ಸೊ ಅದೇ ರೋಡಲ್ಲೇ ಹೋಗ್ತಾ ನಾವು ಏನಾದರೂ ತಿನ್ನಬೇಕು ಅಂತೇಳಿ ಹುಡ್ಕೊಂಡು ಹೋಗ್ತಾಯಿದ್ವಿ. ಇದು GMT ice cream full famous ಅಂತ ಗೊತ್ತಾಯಿತು. ಸೊ ಅಲ್ಲಿಗೆ ಬಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ಬಂದ್ವಿ ನಾವು ಜೆಲಾಟೋ ಐಸ್ ಕ್ರೀಮ್ ತಿನ್ನಲಿಕ್ಕೆ. ಸೊ ಅಲ್ಲೂ ಕೂಡ ರಶ್ಶು, ಆಮೇಲೆ ಫುಲ್ ಇರೋ ಬರೋ ಐಸ್ ಕ್ರೀಮ್ ಫ್ಲೇವರ್ಸ್ ಎಲ್ಲ ಖಾಲಿಯಾಗಿದೆ. ಯಾವುದು ಉಳಿದಿದೆನೋ ಅದನ್ನೇ ಒಂದೆರಡು ತೊಗೊಂಡು ಬಂದ್ವಿ. ಜಾಕ್ ಫ್ರೂಟ್ ಫ್ಲೇವರು ಮತ್ತು ಇನ್ನೊಂದು ಮ್ಯಾಂಗೋ ಫ್ಲೇವರ್ ಏನೋ ಇತ್ತು, ಅದಷ್ಟೇ ತೊಗೊಂಡು ತಿಂದ್ವಿ. ತಿಂದ್ಕೊಂಡು ಮತ್ತೆ ಅದೇ ಫುಡ್ ಸ್ಟ್ರೀಟಿಗೆ ಬಂದ್ವಿ. ಅಲ್ಲಿ ನೋಡಿದರೆ ಫುಲ್ಲು ಜಾಸ್ತಿ ಇರೋದೇ ನಾನ್ ವೆಜ್ಜು, ಶ್ರಾವಣ ಬೇರೆ. ಸೊ ಇಲ್ಲಿ ನಮಗೆ ವೆಜ್ಜು ಹುಡ್ಕೊಂಡು ಹೋದ್ವಿ ಹೋದ್ವಿ, ನಮಗದು ಅಷ್ಟು ಸಿಗ್ತಾನೆ ಇರಲಿಲ್ಲ. ಸೊ ಸಿಕ್ಕಿದ್ದು ಕೂಡ ನಮಗದು ಇಷ್ಟ. ವಡಾಪಾವ್ ಏನೋ ತಿಂದ್ವಿ ನಾವು, ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಹಿಂಗೆ ಹೊರಟ್ವಿ. ಸೊ ಇಲ್ಲೇನೂ ನಮ್ಗೆ ಇಷ್ಟ ಆಗಲಿಲ್ಲ ಅಂತ ಮತ್ತೆ ನಾವು ಸುಮ್ಮನೆ ರೂಮ್ ಕಡೆ ಹೊರಟ್ವಿ. ರೂಮ್ ಕಡೆ ಹೊರಡಬೇಕಾದ್ರೆ ಏನಾದರೂ ಹೋಟ್ಲ್ ಸಿಕ್ಕರೆ ತಿನ್ನೋಣ ಅಂತ ಹೇಳಿ ಹಾಗೆ ಹೊರಟ್ವಿ ನಾವು. ಆಮೇಲೆ ಅಲ್ಲಿ ರೋಡಲ್ಲಿ ಇಡ್ಲಿ ಕಟ್ಟಿಸ್ಕೊಂಡು ರೂಮಿಗೆ ಹೋಗಿ ತಿಂದ್ವಿ ನಾವು. ತಿಂದು ಮತ್ತೆ ಬೆಳಗ್ಗೆ ಎದ್ಬಿಟ್ಟು ಫ್ರೆಂಚ್ ಕಾಲೋನಿಗೆ ಹೊರಡೋಣ ಅಂತ ಹೇಳಿ ಮತ್ತೆ ರೆಡಿಯಾಗಿ ಫುಲ್ ಫ್ರೆಶ್ ಅಪ್ ಆಗಿ ಫ್ರೆಂಚ್ ಕಾಲೋನಿಗೆ ಹೋಗಿ ಮತ್ತೆ ಇನ್ನೊಂದು Beach ಇತ್ತು, ಆ ಬೀಚಿಗೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆದ್ವಿ. ನಮ್ಮ ಮುದ್ದು ಬ್ರಷ್ ಇಟ್ಕೊಂಡು ಬ್ರಷ್ ಮಾಡಿಕೊಂಡು ಅವನು ರೆಡಿಯಾಗಿ ಎಲ್ಲ ಹೊರಟ್ವಿ. ಅವನಿಗೆ ಫುಲ್ಲು ನಿದ್ದೆ. ನೆನ್ನೆ ನೈಟ್ ಬೇರೆ, ಹಿಂದಿನ ದಿನ ನೈಟ್ ಬೇರೆ ಅಷ್ಟೊಂದು ಚೆನ್ನಾಗಿ ನಿದ್ದೆ ಆಗಿರಲಿಲ್ಲ ಅವನಿಗೆ. ಅಲ್ಲೇ ಆರ್ಯಾಸ್ ಅಂತ ಹೇಳಿ ಹೋಟೆಲ್ ಸಿಕ್ತು ಫ್ರೆಂಚ್ ಕಾಲೋನಿಗೆ ಹೋಗ್ಬೇಕಾದ್ರೆ, ಅಲ್ಲಿ ತಿನ್ಕೊಂಡು, ಅಲ್ಲಿ ಚೆನ್ನಾಗಿತ್ತು ತಿಂಡಿ ಎಲ್ಲ. ಅಲ್ಲಿ ತಿನ್ಕೊಂಡು ಫ್ರೆಂಚ್ ಕಾಲೋನಿಗೆ ಹೋಗಿ ಅಲ್ಲಿ ಸ್ವಲ್ಪ ಫೋಟೋ
ಎಲ್ಲರೂ ಫೋಟೋಶೂಟ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಅಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ಸಲ್ಲಿ ಹೋಗಿ ಫೋಟೋ ತೆಗೆಸ್ಕೊಳ್ಳೋದು, ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳೋದು, ಮಾಡ್ಕೊಂಡು ಹಿಂಗೆ ಟೈಮ್ ಪಾಸ್ ಮಾಡಿಕೊಂಡು ನೆಕ್ಸ್ಟ್.
ಮತ್ತು ನಾವು ನೈಟೆಲ್ಲ ಫುಲ್ಲು ಅಡ್ಡಾಡಿದ್ವಲ್ಲ, ಅದೇ ಪ್ಲೇಸಿಗೆ, ಅದೇ ರಾಕ್ Beach ಪ್ಲೇಸಿಗೆ ಕನೆಕ್ಟ್ ಆದ್ವಿ. ಸೊ ಅಲ್ಲಿ ಮತ್ತೆ GMT ice cream ನೋಡಿದ್ವಿ. ಇವಾಗ ಮತ್ತೆ ಇದೇನೋ ಖಾಲಿಯಾಗಿದೇನೋ ಅಂತ ಮತ್ತೆ ಅಲ್ಲಿ GMTಗೆ ಹೋಗಿ ಜೆಲಾಟೋ ಐಸ್ ಕ್ರೀಮ್ಸನ್ನು ನೋಡೋಕ್ಕಂತ ಹೋದ್ವಿ. ಈಗ ಪರವಾಗಿಲ್ಲ, ಸ್ವಲ್ಪ ರಶ್ ಇರಲಿಲ್ಲ. ಆಲ್ಮೋಸ್ಟ್ ಎಲ್ಲ ಫ್ಲೇವರ್ಸನ್ನು ನಾವು ಟ್ರೈ ಮಾಡಿದ್ವಿ ಅಲ್ಲಿ, ಎಲ್ಲ ಸಖತ್ತಾಗಿದೆ. Pondicherry ಗೆ ಹೋದವರು ಮಸ್ಟ್ ಟ್ರೈ ಅಂತ ಹೇಳ್ಬೋದು ಇದನ್ನು. ಸೊ ಹೇಗೆ ಅಂತಂದರೆ, ಸೊ ಅಲ್ಲಿ ಸೇಮ್ ನಾವು ಈಗ ಜಾಕ್ ಫ್ರೂಟ್ ಫ್ಲೇವರ್ ತೊಗೊಂಡ್ವಿ ಅಂದರೆ ಹಲಸಿನಣ್ಣೇ ತಿಂತಿದ್ದೀವಿ ಅನ್ನೋ ಫೀಲಿಂಗು, ಅಷ್ಟು ಚೆನ್ನಾಗಿತ್ತು ಐಸ್ ಕ್ರೀಮ್ ಮಾತ್ರ. ಸೊ ನಾವು ಆಲ್ಮೋಸ್ಟ್ ಎಲ್ಲ ಒಂದು 1500, 1800 ರುಪೀಸ್ದು ಐಸ್ ಕ್ರೀಮ್, ಎಲ್ಲ ಫ್ಲೇವರ್ಸ್ ಐಸ್ ಕ್ರೀಮು ಟ್ರೈ ಮಾಡಿಬಿಟ್ವಿ. ನಮ್ಮ ಮುದ್ದುದು ಫಸ್ಟ್ ಐಸ್ ಕ್ರೀಮ್ ಇದೆ.
ಸೊ ಸಖತ್ ಟೇಸ್ಟಿ ಆಗಿತ್ತು, ಚೆನ್ನಾಗಿತ್ತು. ಸೊ ಅದಾದಮೇಲೆ ಅಲ್ಲಿ ಸ್ವಲ್ಪ ಬೀಚಲ್ಲಿ ಆಟ ಆಡಿಕೊಂಡು ನಾವು ಮತ್ತೆ ರೂಮಿಗೆ ಹೋದ್ವಿ. ಮತ್ತು ನೆಕ್ಸ್ಟ್ ಡೇ ನಾವು ಹೊರಡಬೇಕಿತ್ತು ಊರಿಗೆ ವಾಪಸ್ಸು ಸಂಡೇ. ಸೊ ಅಲ್ಲಿ ನಾವು ಆರೋವಿಲ್ ಅಂತ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿಗೆ ಹೋಗೋಕ್ಕೆ ನಾವು ಎಲ್ಲ ರೆಡಿ ಆದ್ವಿ. ಅಲ್ಲಿಗೆ ಹೋಗಬೇಕಾದ್ರೆ ಅಲ್ಲಿ ಸ್ವಲ್ಪ ದೂರ ಇದೆ, ಅಲ್ಲೊಂದು ಪೀಕ್ ಪಾಯಿಂಟ್ ನೋಡಬೇಕು ಅಂತ ಹೇಳಿ ನಾವು ಹುಡುಗಿರಿಗೆ ಮಗು ಇತ್ತಲ್ಲ ಅಂತ ಹೇಳಿ ನಮ್ಮ ಸ್ವಲ್ಪ ಬಸ್ಸಲ್ಲಿ ಹೋಗೋಕೆ ಬಿಟ್ಟರು. ಅವರಿಬ್ಬರು ನಮ್ಮ ಹಸ್ಬೆಂಡು ಮತ್ತು ಇನ್ನೊಬ್ಬ ಫ್ರೆಂಡನ್ನ. ಸೊ ಹಾಗೆ ಅವ್ರು ನಡ್ಕೊಂಡು ಹೋದರು. ಸೊ ಅಲ್ಲಿಗೆ ಬಂದ್ವಿ, ನಡ್ಕೊಂಡು ಹೋಗ್ತಾಯಿದ್ವಿ. ನಮ್ಮ ಮುದ್ದುಗೆ ಫುಲ್ಲು ನಿದ್ದೆ, ಅವನು ಮಲಗಿದ್ದ. ಸೊ ಅವನನ್ನು ನಾವು ಶಿಫ್ಟ್ ವೈಸು ಅವರಿಬ್ಬರು ಸ್ವಲ್ಪ ಹೊತ್ತು, ನಾವಿಬ್ಬರು ಸ್ವಲ್ಪ ಹೊತ್ತು ಹಾಗೆ ಎತ್ಕೊಂಡು ಅಡ್ಡಾಡಿದ್ವಿ ಅಲ್ಲಿ ಆರೋವಿಲ್ಲದಲ್ಲಿ. ಸೊ ಈ ಥರ ಪ್ಲೇಸ್ ಇತ್ತು. ಅಲ್ಲೇನು ನೋಡೋ ಅಂಥದ್ದೇನು ಅಷ್ಟೊಂದು ಇರಲಿಲ್ಲ. ಹೀಗೆ ಸ್ವಲ್ಪ ಫೋಟೋಶೂಟು ಅದು ಇದು ಮಾಡಿಕೊಂಡ್ವಿ.
Under the boughs where the shadows play.
ಸ್ವಲ್ಪ ಇಲ್ಲಿ ಮರ ಸ್ವಲ್ಪ ಡಿಫ್ರೆಂಟಾಗಿತ್ತು. ಸೊ ಇದ್ರ ಹತ್ರ ಎಲ್ಲರೂ ಫೋಟೋಶೂಟ್ ಮಾಡ್ತಾಯಿದ್ರು. ಸೊ ಚೆನ್ನಾಗಿ ಅನಿಸ್ತಿತ್ತು. ನಾವು ಕೂಡ ಇಲ್ಲಿ ಫೋಟೋಶೂಟ್ ಮಾಡ್ಕೊಂಡ್ವಿ. ನಮ್ಮ ಮುದ್ದುದು ಅಲ್ಲಿ ಹ್ಯಾಟ್ ತೊಗೊಂಡಿದ್ವಿ. ಇಲ್ಲಿ ಹ್ಯಾಟ್ ಇಲ್ಲಿ ಫೋಟೋ ಎಲ್ಲ ತೆಕ್ಕೊಂಡು ಅಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೀವಿ ನಾವು. ಅವ್ನು ಕಳ್ಕೊಂಡ್ಬಿಟ್ಟ. ತುಂಬ ಚೆನ್ನಾಗಿತ್ತು ಹ್ಯಾಟು. ನಾವು ತಿರುಗಿ ಮತ್ತೆ ಆರೋವಿಲ್ಲಿಗೆ ಹೋಗಿ ಈ ಕಡೆ ವಾಪಸ್ ಬರೋದಕ್ಕೆ ಆ ಹ್ಯಾಟ್ ಇರಲಿಲ್ಲ. ಸೊ ಅದು ಒಂದು ಬೇಜಾರಾಯಿತು.
Under the boughs where the shadows play.
So ನಾವು ಫೈನಲಿ ಈ ಪ್ಲೇಸಿಗೆ ಬರೋಕ್ಕೆ ಅದು ರೌಂಡ್ ಒಂದು ಡೋಮ್ ಇದೆಯಲ್ಲ, ಸೊ ಅದನ್ನು ನೋಡೋಕ್ಕೋಸ್ಕರನೇ ಅಲ್ಲಿಂದ ಇಲ್ಲಿಗೆ ಸೊ ಬಸ್ಸಲ್ಲೆಲ್ಲ ಬಂದಿದ್ದು. ಸೊ ಅಲ್ಲೆಲ್ಲ ನಡ್ಕೊಂಡು ಬಂದ್ವಿ. ಸೊ ಅದನ್ನೇ ಹತ್ತಿರ ಹೋಗಿ ಮುಟ್ಟೋಕ್ಕೇನು ಬಿಡ್ತಿರಲಿಲ್ಲ, ಸುಮ್ಮನೆ ಅಲ್ಲೇ ನಿಂತ್ಕೊಂಡು ಫೋಟೋ ಹೊಡೆಸ್ಕೊಂಡು ಬಂದ್ವಿ ಮತ್ತೆ ವಾಪಸ್ ನಾವು.
Under the boughs where the shadows play.
The wind hums songs at the break of day, whispering pine.
ಇಲ್ಲಿ ಸುಮ್ಮನೆ ಏನಾದರೂ ಶಾಪ್ ಮಾಡೋಣ ಅಂತ ಸುಮ್ಮನೆ ಹೋಗಿ ಪ್ರೈಸ್ ನೋಡ್ತಾ ಇದ್ವಿ. ಅಪ್ಪ, ಅಷ್ಟೊಂದು ಪ್ರೈಸ್ ಕೊಟ್ಟು ತಗೊಳ್ಳೋದಂತೂ ನಮಗೇನು ಇರಲಿಲ್ಲ. ಸೊ ಹಾಗೆ ಎಲ್ಲ ನೋಡಿಕೊಂಡು ಬಂದ್ವಿ ಅಷ್ಟೇ. ಒಂದು ನೀವು ಸ್ಟಾರ್ಟಿಂಗ್ ಪ್ರೈಸೇ 5000 ಆ ಥರ, ಯಾವುದು ಕಡಿಮೆ ಇರಲಿಲ್ಲ. ಸೊ 200, 500 ಕೊಡ್ಬೋದು ಅನ್ನಿಸ್ತವೆಲ್ಲ 1500 ಈ ಥರ ಒಟ್ಟು ತುಂಬ ಕಾಸ್ಟ್ಲಿ ಇತ್ತು. ಸುಮ್ಮನೆ ನೋಡ್ಕೊಂಡು ಬರೋಕ್ಕೆ ಚೆಂದ ಅನ್ನಿಸ್ತು ಅಷ್ಟೇ. ಸೊ ಮತ್ತೆ ನಾವು ಅಲ್ಲಿಂದ ಎಲ್ಲ ವಾಪಸ್ ಬರಬೇಕು ಅಂತಂದರೆ ಈ ಥರ ಕ್ಯೂ ಇತ್ತು. ಮತ್ತು ನಾವು ಅಲ್ಲಿಂದ ವಾಪಸ್ ಬಂದು Bangalore ಕಡೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ Pondicherry ವ್ಲಾಗ್. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, take care.